ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಇವಾಗ ಕರೆಕ್ಟ್ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದು ನಮ್ಮ ಮನೆಯವ್ರದ್ದು Koti Benne Nagari YouTube channel. Please support ಮಾಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಮನೇಲಿ ರಿಪೇರಿ ಕೆಲಸ ಸ್ಟಾರ್ಟ್ ಆಗಿದೆ, ಸೊ ರಿಪೇರಿ ಮಾಡ್ತಾ ಇದ್ದಾರೆ ಮನೇಲಿ. ಏನು ಪದೇ ಪದೇ ರಿಪೇರಿ ಅಂತ ಕೇಳ್ಬೋದು. ನನ್ನ ಯೂಟ್ಯೂಬ್ ಚಾನಲ್ ಅಂದರೆ ಅಶ್ವಿನಿ ಬೆಣ್ಣೆನಗರಿ ಯೂಟ್ಯೂಬ್ ಚಾನಲ್ ನೋಡಿದರೆ ಸ್ವಲ್ಪ ಮನೆ ಅಂದರೆ ಸೋರ್ತಾ ಇತ್ತು. ಮಳೆ ಬರ್ದಾವುದೆಲ್ಲ ಅಂದ್ರೆ ಬಾತ್ರೂಮ್ ಎಲ್ಲ ಕಟ್ಸಿದ್ವಲ್ಲ, ಆ ನೀರು ಫುಲ್ಲು ಒಳಗಡೆ ಬರ್ತಾ ಇತ್ತು ಮನೆ ಒಳಗಡೆ. ಹಾಗಾಗಿ ಅದನ್ನು ರಿಪೇರಿ ಮಾಡಿಸ್ತಾ ಇದ್ದಾರೆ. ಮತ್ತು ಇವಾಗ ಮಳೆಗಾಲ ಸ್ಟಾರ್ಟ್ ಆಗ್ತಾ ಹೋಗ್ತಾ ಇದೆಯಲ್ಲ, ಮತ್ತು ಸುಮ್ಮನೆ ಏನಕ್ಕೆ ತೊಂದರೆ ಅಂತ ಹೇಳ್ಬಿಟ್ಟು ಇವಾಗ ಮಾಡಿಸ್ತಾ ಇದ್ದಾರೆ. ಹೊರಗಡೆ ಏನೇನು ಒಂದು ಸ್ವಲ್ಪ ಸುಮ್ಮನೆ ಇರು. ಸೊ ಹಾಗಾಗಿ ಇವಾಗ ಹೊರಗಡೆ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಕೆಲಸ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಬನ್ನಿ, ನೀನು ಫುಲ್ ಹೋಮ್ವರ್ಕ್ ಮುಗಿಸಿ ಆಮೇಲೆ ಹೊರಗಡೆ ಬರಬೇಕು ನೀನು. ಹಾಂ ಆಯಿತಾ? ನಾನು ಹೊರಗಡೆ ಹೋಗಿ ನೋಡ್ತೀನಿ. ಏನದು ನೀಟಾಗಿ ಬರಿ. ನಾನು ಹಂಗೆ ಬರಿಬಾರ್ದು, ನಾನು ಹೇಳ್ತೀನಿ ನೋಡು ಅಜಯ್, ನೀಟಾಗಿ ಬರಿ. ಏನು ಮಾಡ್ತಿತ್ತು ಮೇಲೆ? ಸೀರೆ ಉಟ್ಕೊಳಕತ್ತೀಯ? ಹಾಂ, ಸೀರೆ ಉಟ್ಕೊಳಕತ್ತಿ? ಹಾಂ, ಓ ಅದನ್ನ ಗ್ಯಾಪು ಫುಲ್ ಮಾಡ್ತೈತಾ? ಏನ್ರಿ ಗ್ಯಾಪ್ ಫುಲ್ ಮಾಡಕತ್ತೈತಾ? ಹಿಂಡಿ ತುರ್ಕಿ. ಆಮಾ ಹಾಂ ಹ್ಞೂನಮ್ಮ. ಅಲ್ಲೋಗಿ ನೀವು ಒಳಗಡೆ ಕುತ್ಕೊಂಡು ಟಿ ವಿ ನೋಡ್ಬಾ, ಇಲ್ಲಿ ನೋಡ್ಬಾ. ರೀ ಬಾ, ಮಾಡ್ತೀನಿ ಬಾ ನಿಂದುನು. ಭ್ರಮರ ಏನು ಮಾಡ್ತಾ ಇದೀಯಾ? ಹಾಂ, ತ ಏನು ತಲೆ ಸ್ನಾನ ಮಾಡ್ತೀಯಾ? ಹಿಂಗ ನಿನ್ನ ಹೇರ್ ಸ್ಟೈಲಾ? ಹಾಂ ಭ್ರಮರ, ಹಾಂ ಏನಿದು? ಆ ಅಮ್ಮ ಹೋಯ್ತು. ಓಯ್ ಬೀಳಿಸ್ತಿದ್ಯಾ? ಅಪ್ಪ ಸಾಕು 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 ಸಾಕು, ಬೀಳಿಸ್ತೀಯ ಕಣೇ. ಓ ನೀರು ಮಿಕ್ಸ್ ಮಾಡ್ಕೋಬೇಕೇನು ಸ್ವಲ್ಪ? ಕೊಡ್ಲಾ ನೀರ? ಅಲ್ಲೇ ಐತೆ. ಎಲ್ಲ ಐತೆ ಕರ್ಣಿ? ಎಲ್ಲ ಐತಿ ಅದೇ ಒಳಗೈತಿ ಏನ ಕರ್ಣಿಗಳು? ಅಲ್ಲೈತಿ, ಅಲ್ಲಿ ತಗೊಂಬ ಹೋಗ ಪಪ್ಪನ ಹತ್ರ. ಕರ್ಣಿ ತಂಬ ಹೋಗಲಿ, ಇಸ್ಕೊಂಬ ಹೋಗ್ ಕರ್ಣಿ.
ಗೊತ್ತಿಲ್ಲಪ್ಪ, ಅದು ನಮ್ದು. ಅಯ್ಯ, ಗಣೇಶನ ಹತ್ರ ಐತಲ್ಲ ಅದು ಇನ್ನೊಂದು ಅಲ್ಲಿ ಮೇಲ್ಗಡೆ ಐತೆ. ಸಾಕ್ ಬಿಡು, ಜಾಸ್ತಿ ನೀರ್ ಹಾಕ್ಬೇಡ ಮತ್ತೆ.
ನೋಡ್ರವಲ್ಲ,
ಸುಮ್ಮನೆ ಇರ್ಬೇಕು. ಮ ಎಲ್ಲೇ ಒಂಚೂರು. ಯಾರ್ ಚಳಿ ಇಲ್ಲ? ಯಾಕೆ ನಿನ್ ಚಳಿ ಇಲ್ಲ? ಅವಳು ಚಳಿ ಬಿಟ್ಟಾಳ? ಹಾ, ಏನೇ ಇವಳು ಯಾರು? ಕಳ್ಳಿ ಕಳ್ಳಿ.
ಬರೀ ಫೋಟೋ ನೋಡಿ ನೋಡಲ್ಲ. ಫೋಟೋ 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 ಹಿಂಗ್ ಅನ್ಕಲೆ.
ಬಡ್ಸ್ಕೊಂಡಿ ಏನಾನ.
ಅದ್ ಚೆನ್ನಾಗಿರೋದು ಐತೆ ನೋಡು ಅಲ್ಲಿ ಇಟಂಗಿ. ಹಾ,
ಇಲ್ಲಿ ದೊಡ್ಡ ಮಕ್ಳು ಅಂತೀಯಾ? ಇಲ್ಲಿ ಬಾ.
ಏನ್ ಬೇಕೆ? ಹಾ, ಯಾಕೆ ಅಜ್ಜಿ ಹಿಂಗ್ ಕುಂತತಿ?
ಗೊತ್ತಿಲ್ಲ.
ಗೊತ್ತಿಲ್ಲ? ಹಾ, ಯಾಕೆ ಕೇಳ?
ಗೊತ್ತಿಲ್ಲ, ನಂಗ್ ಗೊತ್ತಿಲ್ಲ.
ಯಾಕ?
ಯಾಕಂದ್ರೆ ನಂಗ್ ಗೊತ್ತಿಲ್ಲ.
ಯಾಕೆ?
ನಂಗ್ ಗೊತ್ತಿಲ್ಲ.
ಯಾಕೆ?
ಗೊತ್ತಿಲ್ಲ.
ಅಯ್ಯೋ ಚೀರದೆ ನಮ್ಮ ಅವನ್ ಕೋಪನೇ. ಎಷ್ಟೊಂದು ಕೋಪ ಬರುತ್ತಲ್ಲ ನಿನಗೆ? ಹಾ.
ಅಂಟಿತ್ತು.